ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನದಿಂದ ಸ್ವಲ್ಪ ನಾನು ನಮ್ಮ ರಿಲೇಟಿವ್ ಯಾರಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಆದ್ದರಿಂದ ಸ್ವಲ್ಪ ಬ್ಯುಸಿ ಇದ್ದೆ. ಮತ್ತು ನಿನ್ನೆ ಕೂಡ ರಿಸಲ್ಟ್ ನಮ್ಮ ಕಡೆ ನಮ್ಮ ಅಭ್ಯರ್ಥಿ ಗೆದ್ದಿದ್ದಾರೆ, ನಿಮ್ಮ ಕಡೆ ಯಾರು ಗೆದ್ದರು ತಿಳಿಸಿ. ಸ್ನೇಹಿತರೆ, ದಯವಿಟ್ಟು ಕ್ಷಮಿಸಿ, ನಾನು KSRTC ಒಂದು ಟ್ರ್ಯಾಕ್ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ನಿಜವಾಗ್ಲೂ ಅದೆಷ್ಟು ಕಷ್ಟ ಅಂತ ನನಗೆ ಗೊತ್ತು. ಎಷ್ಟು ಪ್ರಯತ್ನ ಪಡ್ತಿದ್ದೀನಿ, ಎಂತೆಂಥ ಅಧಿಕಾರಿಗಳನ್ನ ಮೀಟ್ ಮಾಡ್ತಾಯಿದ್ದೀನಿ, ಆದರೂ ಕೂಡ ಕಾಲ್ ಮಾಡ್ತೀವಿ, ನಾವೇ ಕಾಲ್ ಮಾಡ್ತೀವಿ, ಬರೋರಂತೆ, ಆಯಿತು ಮಾಡೋರಂತೆ ಅಂತ ಹೇಳಿದ್ದಾರೆ. ಬಟ್ ನಾನು ಕಾಲ್ ಮಾಡಿದಾಗೆಲ್ಲ ಡೇಟ್ ಕೊಡ್ತಾಯಿದ್ದಾರೆ, ಅವತ್ತು ಇವತ್ತು ಅಂತ. ಇನ್ನೂ ಕರೆದಿಲ್ಲ, ಬಟ್ ಹೇಗಾದರೂ ಪ್ರಯತ್ನ ಪಡ್ತಾಯಿದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಿ, ಸರ್ ಟ್ರ್ಯಾಕ್ ವೀಡಿಯೋ ಮಾಡಿಲ್ಲ ಇನ್ನೂ, ಅವತ್ತು ಹೇಳಿದ್ರಿ ಮಾಡ್ತೀನಿ ಅಂತ, ಇನ್ನೂ ಮಾಡಿಲ್ಲ ಅಂತ. ದಯವಿಟ್ಟು ಕ್ಷಮೆ ಇರಲಿ, ನಾನು ಮಾಡೇ ಮಾಡ್ತೀನಿ, ಬಟ್ ತುಂಬ ಸಮಯ ತಗೋತಾ ಐತೆ ಅಷ್ಟೇ. ಟ್ರ್ಯಾಕ್ ವೀಡಿಯೋ ಮಾಡೋಕ್ಕೆ ಅಂತ ಏನು ತೊಂದರೆ ಇಲ್ಲ. ಟ್ರ್ಯಾಕ್ ವೀಡಿಯೋ ಆದರೆ ನಾನು ಬೇಕಾದ್ರೆ ಇವತ್ತೇ ಮಾಡ್ಕೊಂಬರ್ತೀನಿ. ಟ್ರ್ಯಾಕ್ ವೀಡಿಯೋ ನಿಮಗೆಲ್ಲ ಗೊತ್ತಿರುತ್ತೆ. ಆದರೆ ನಾನು ಅಲ್ಲೆಲ್ಲ ಪೂರ್ತಿ ವ್ಯವಸ್ಥೆ, ರೂಮು ಎಲ್ಲ ಹೇಗಿರುತ್ತೆ, ಊಟ ತಿಂಡಿ ಎಲ್ಲ ನಿಮ್ಗೆ ತಿಳಿಸ್ಬೇಕು ಅಂತಲೇ ಅವ್ರ ಹತ್ರ ಪರ್ಮಿಷನ್ ಕೇಳ್ತಾಯಿದ್ದೀನಿ. ನಿಮಗೆ ತೋರಿಸಿದ್ದೆ, ಲೆಟ್ರ್ ಕೂಡ ಕೊಟ್ಟಿದ್ದೆ ನಾನು. ಆದಷ್ಟು ಬೇಗ ವೀಡಿಯೋ ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಚಾರ ಬಂದು ನಮ್ಮ ಅಭಿಮನ್ಯು ಪ್ರೆಸೆಂಟು ಏನು ಅಂಬಾರಿ ಬರ್ತಾ ಇತ್ತು, ಹೆಸರಾಂತ ಎಲ್ರಿಗೂ ತುಂಬ ಪ್ರೀತಿಯ ಆನೆ ಅಭಿಮನ್ಯು. ಹಾಗೆ ಇದೇ ರೀತಿ ಮೊಟ್ಟ ಮೊದಲ ಬಾರಿಗೆ ಕೃಷ್ಣದೇವರಾಯ ಒಡೆಯರ ಕಾಲದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂಬಾರಿ ಹೊತ್ತಂತಹ ಆನೆ ಯಾವುದು ನಿಮಗೆ ಗೊತ್ತಿದ್ದರೆ ತಿಳಿಸಿ. ಯಾರಿಗೆ ಗೊತ್ತಿಲ್ಲ, ಸುಮಾರು ಜನ ಗೊತ್ತಿಲ್ಲ ಅನ್ಕೊತೀನಿ, ಸುಮಾರು ಜನ ಗೊತ್ತಿರುತ್ತೆ. ಆ ವಿಷಯ ಬಗ್ಗೆ ಇವತ್ತು ಮಾತಾಡೋಕ್ಕೆ ಅಂತ ಈ ವಿಡಿಯೋ ಮಾಡ್ತಿರೋದು ಸ್ನೇಹಿತರೆ. ಮೊಟ್ಟ ಮೊದಲ ಬಾರಿಗೆ ಅಂಬಾರಿ ಹೊತ್ತಂತಹ ಆನೆ ಸುಮಾರು 45 ವರ್ಷಗಳ, ಬರೋಬ್ಬರಿ 45 ವರ್ಷ ಒಂದೇ ಆನೆ ಅಂಬಾರಿ ಹೊತ್ತು ಕೃಷ್ಣದೇವರಾಯ ಒಡೆಯರಿಗೆ ಪ್ರೀತಿಯಾದಂತಹ ಆನೆ ಜಯಮಾರ್ತಾಂಡ ಆನೆ ಸ್ನೇಹಿತರೆ. ಈ ಜಯಮಾರ್ತಾಂಡ ಆನೆ ಪಿರಿಯಾಪಟ್ಟಣ ಹತ್ರ ಹಿಡಿದಂತಹ ಆನೆ ಇದು. ಈ ಆನೆ ಸುಮಾರು 45 ವರ್ಷ ಅಂಬಾರಿ ಹೊತ್ತು ಹೆಗ್ಗಳಿಕೆ ಪಾತ್ರ ಆಗಿದೆ. ನೀವು ಅರಮನೆಗೆ ಹೋದಾಗ ಎಲ್ಲ ದ್ವಾರಕೆಗಳಿಗೂ ನೋಡ್ತೀರ, ಒಂದು ದ್ವಾರದಲ್ಲಿ ಜಯಮಾರ್ತಾಂಡ ಎಂಬ ಹೆಸರಿಟ್ಟಿರ್ತಾರೆ ಅರಮನೆಯಲ್ಲಿ. ಇದಾದ ನಂತರ ಸ್ನೇಹಿತರೆ, ವಿಜಯ ಬಹದ್ದೂರ್, ನಂಜುಂಡ ಮತ್ತು ಮೋತಿಲಾಲ್ ಈ ಥರ ಹೆಸರಿನ ಆನೆಗಳು ಕೂಡ ನೆಕ್ಸ್ಟು ಸುಮಾರು ವರ್ಷಗಳ ಕಾಲ ಅಂಬಾರಿ ಹೊರ್ತವೆ. ಅದಾದ ನಂತರ 1935ರಲ್ಲಿ ಐರಾವತ ಎಂಬ ಆನೆ ಬರುತ್ತೆ. ಐರಾವತ ಆನೆ ಕೂಡ ಅಂಬಾರಿನ ಹೊರುತ್ತೆ. ಅದಾದ ನಂತರ ಐರಾವತ ಆದಮೇಲೆ ಬಿಳಿಗಿರಿ ಎಂಬ ಆನೆ, ಬಿಳಿಗಿರಿ ಎಂಬ ಆನೆ ಕೂಡ ತುಂಬ ದೈತ್ಯ ಆನೆ. ಸುಮಾರು 6,500 kg ಇರುವಂತಹ ತುಂಬ ದೊಡ್ಡ ಆನೆ ಕೂಡ ಅದು. ಆ ಆನೆ ಕೂಡ ಅಂಬಾರಿನ ಹೊರುತ್ತೆ. ಅದಾದ ನಂತರ ರಾಜೇಂದ್ರ, ಗಂಧದ ಗುಡಿ ಚಿತ್ರದಲ್ಲಿ ನಮ್ಮ ರಾಜಣ್ಣವರು ದಂತದ ಮೇಲೆ ಕೂತು ಒಂದು ಸಾಂಗ್ ಮಾಡಿದಾರಲ್ಲ, ರಾಜೇಂದ್ರ ಆನೆ ಅಂದರೆ ಅದೇನೆ. ಆ ಮೂವಿಲಿ ಆ್ಯಕ್ಟ್ ಮಾಡಿದಂತಹ ರಾಜೇಂದ್ರ ಆನೆ ಅಂಬಾರಿನ ಹೊರುತ್ತೆ. ಅದಾದ ನಂತರ ಸ್ನೇಹಿತರೆ, ರಾಜೇಂದ್ರ ಆನೆ ಅಂಬಾರಿ ಹೊತ್ತ ನಂತರ ಅದಾದ ಮೇಲೆ ದ್ರೋಣ ಬರ್ತಾನೆ. ದ್ರೋಣ ಅಂಬಾರಿ ಹೊರ್ತಾನೆ. ದ್ರೋಣ ಒಂದು ಹೈ ಟೆನ್ಷನ್ ವಿದ್ಯುತ್ ತಂತಿ ತಗುಲಿ ಸಾವನ್ನಪ್ತಾನೆ. ದ್ರೋಣ ಸತ್ತ ನಂತರ ಆ ಜಾಗನ ಬಲರಾಮ ತುಂಬ್ತಾನೆ. ನೆಕ್ಸ್ಟು ಬಲರಾಮ ಬರ್ತಾನೆ. ಬಲರಾಮ ಅಂಬಾರಿ ಹೊರ್ತಾನೆ. ಬಲರಾಮ ಅಂಬಾರಿ ಹೊತ್ತ ನಂತರ ಬಲರಾಮನಿಗೆ ಸ್ವಲ್ಪ ಏಜ್ ಆಯಿತು ಅನ್ನೋ ಒಂದು ವಿಷಯಕ್ಕೋಸ್ಕರ ನೆಕ್ಸ್ಟು ಆ ಸ್ಥಾನನ ಅರ್ಜುನ, ಆ ಸ್ಥಾನಕ್ಕೆ ಅರ್ಜುನ ಬರ್ತಾನೆ. ಅರ್ಜುನ ಒಂದು ಬಾರಿ ಮಾತ್ರ ಅಂಬಾರಿ ಹೊರ್ತಾನೆ. ಏನಕ್ಕಂದರೆ ಆ ಅಂಬಾರಿ ಹೊತ್ತ ನೆಕ್ಸ್ಟು ಅದೆಲ್ಲ ಮುಗಿಸಿಕೊಟ್ಟು ಅಲ್ಲಿ ಒಂದು ಕಳಂಕ ಬರುತ್ತೆ ಅರ್ಜುನನಿಗೆ. ಅದು ನಿಮ್ಗೆ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರೋ ವಿಷಯ. ಮಾವುತನನ್ನು ಕೊಂದ ಆನೆ ಅಂತ ಒಂದು ಕಳಂಕ ಬಂದು ಅದನ್ನು ಸ್ವಲ್ಪ ದಿನ ದೂರ ಇಡ್ತಾರೆ. ಅಂಬಾರಿ ಜಾಗಕ್ಕೆ ಅದನ್ನು ಕರ್ಕೊಂಬರಲ್ಲ. ಅದಾದ ನಂತರ ಆ ಕಳಂಕ ಬಂದಮೇಲೆ ಮತ್ತೆ ಬಲರಾಮನೇ ತರ್ತಾರೆ ಆ ಜಾಗಕ್ಕೆ. ಮತ್ತೆ ಬಲರಾಮ ಬರ್ತಾನೆ, ಬಲರಾಮ ಅಂಬಾರಿ ಬರ್ತಾನೆ. ಅದಾದ ನಂತರ ಮತ್ತೆ ಸ್ವಲ್ಪ ದಿನ ಕಳೆದ ನಂತರ ಬಲರಾಮನಿಗೆ ಸ್ವಲ್ಪ ವಯಸ್ಸಾಯಿತು ಅಂತೇಳಿ ಮತ್ತೆ ಅರ್ಜುನನ ರೆಡಿ ಮಾಡಿಕೊಂಡು ಮತ್ತೆ ಅರ್ಜುನನ ತಗೊಂಬರ್ತಾರೆ. ಅರ್ಜುನ ಬರ್ತಾನೆ. ಅರ್ಜುನ ಬಂದು ಮತ್ತೆ ಅರ್ಜುನನ ಸತತವಾಗಿ 3 ಬಾರಿ ಮತ್ತೆ ಅಂಬಾರಿ ಬರ್ತಾನೆ. ಅದಾದ ನಂತರ ಈಗ ನಿಮಗೆ ಗೊತ್ತೇ ಇದೆ, ಅರ್ಜುನ ಸಾವನ್ನಪ್ಪಿತು. ಅದಾದಮೇಲೆ ಅರ್ಜುನ ಸಾವನ್ನಪ್ಪಕ್ಕಿಂತ ಮುಂಚೆ ನಮ್ಮ ಅಭಿಮನ್ಯು ರೆಡಿ ಇದ್ದ. ಅಭಿಮನ್ಯು ಅಂಬಾರಿ ಹೊತ್ತಿದ್ದ, ತುಂಬ ಸಲ ಭಾಗವಹಿಸಿದ್ದ ಅಂಬಾರಿ ಹೊರಕ್ಕೆ. ಈಗ ಅಭಿಮನ್ಯುನೇ ಅಂಬಾರಿ ಹೊರ್ತಾ ಇದ್ದಾನೆ, ಹೊತ್ತಿದ್ದಾನೆ ಲಾಸ್ಟ್ ಟೈಮ್ ಕೂಡ. ಈಗ ಮುಂದೆ ಅಂಬಾರಿ ಹೊರುವ ಆನೆ ಯಾವುದು ಅಂತ ದಯವಿಟ್ಟು ನೀವು ಕಮೆಂಟ್ ಮಾಡಿ ನಿಮ್ಗೆ ಗೊತ್ತಿದ್ದರೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ, ಬಲರಾಮ ಆನೆ ಗೊತ್ತನಲ್ಲ, ಈ ನಮ್ಮ ಪ್ರಶಾಂತ ಹರ್ಷ ಆನೆಗಳಿದಾವಲ್ಲ, ಅದೆಲ್ಲ ಒಟ್ಟಿಗೆ ಪ್ರಶಾಂತ, ಹರ್ಷ ಮತ್ತು ಬಲರಾಮ ಮತ್ತು ಗಜೇಂದ್ರ, ಈ ಎಲ್ಲ ಆನೆಗಳು ಒಟ್ಟಿಗೆ ಹಿಡ್ದಿದ್ದು. ಈ 4-5 ಆನೆಗಳನ್ನ ಒಟ್ಟಿಗೆ ಹಿಡ್ದಿದ್ದು. ಅದರಲ್ಲಿ ಎಲ್ಲ ಆನೆಗಳೀಗ ಭಾಗವಹಿಸ್ತದೆ, ಕಾರ್ಯಾಚರಣೆಗೆ ಭಾಗವಹಿಸ್ತಾ ಇದ್ದಾರೆ. ಈಗ ಮುಂದಿನ ಅಂಬಾರಿ ಹೊರುವ ಆನೆ ಯಾವುದು ಅಂತ ಕಮೆಂಟ್ ಮಾಡಿ.